ಚಿಕ್ಕಬಳ್ಳಾಪುರ: ಹಾಳಾಗಿದ್ದ ರಸ್ತೆಯನ್ನು ದುರಸ್ತಿ ಮಾಡಲು ಗುತ್ತಿಗೆದಾರರು ಇದ್ದ ರಸ್ತೆಯನ್ನು ಕಿತ್ತು ಮತ್ತಷ್ಟು ಹಾಳು ಮಾಡಿದ್ದಾನೆ ಎಂದು ಆರೋಪಿಸಿ ರಸ್ತೆ ದುರಸ್ತಿಗೆ ಆಗ್ರಹಿಸಿ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಸೇರಿ ಮುಸ್ಟೂರು ಗ್ರಾಮಸ್ಥರು ಇಂದು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಶಿಕುಮಾರ್, ಗುತ್ತಿಗೆದಾರ ಮೊದಲೇ ಹಾಳಾಗಿದ್ದ ರಸ್ತೆಯನ್ನು ಸಂಪೂರ್ಣ ಕಿತ್ತು ಹಾಳು ಮಾಡಿ ವಾಹನಗಳೇ ಸಂಚಾರ ಮಾಡದ ರೀತಿ ಮಾಡಿ ಹೋದವರು ಮತ್ತೆ ಇತ್ತ ತಿರುಗಿ ನೋಡಿಲ್ಲ. ಇದರಿಂದ ಹಾಳಾದ ರಸ್ತೆಯಲ್ಲಿ ವಿದ್ಯಾರ್ಥಿಗಳು, ಮಾರುಕಟ್ಟೆಗೆ ಹೋಗುತ್ತಿದ್ದ ರೈತರು ಸಂಚರಿಸಲಾಗದೆ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದರು. ಈ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಮುಸ್ಟೂರು ಶ್ರೀಧರ್, ಗುತ್ತಿಗೆದಾರ ಯಾಕೆ ರಸ್ತೆ ಕಾಮಗಾರಿ ಮಾಡುತ್ತಿಲ್ಲ ಎಂಬುದು ತಿಳಿಯುತ್ತಿಲ್ಲ. ರಸ್ತೆ ಕಾಮಗಾರಿ ಆರಂಭಿಸುವವರೆಗೂ ಪ್ರತಿಭಟನೆಯನ್ನು ಕೈಬಿಡಲ್ಲ. ಶಾಸಕರಿಗೆ ಮಸಿ ಬಳಿಯಲು ಗುತ್ತಿಗೆದಾರ ಈ ರೀತಿ ಕುತಂತ್ರ ಮಾಡುತ್ತಿರುವ ಸಂಶಯ ಮೂಡಿದೆ. ಇನ್ನು ಈ ಮಾರ್ಗದಲ್ಲಿ ಗಣಿ ಟಿಪ್ಪರ್ ಸಂಚಾರಕ್ಕೆ ನಿಷೇಧ ಹೇರಬೇಕು. ಹದಗೆಟ್ಟ ರಸ್ತೆಯಿಂದ ಈಗಾಗಲೇ ನಡೆದ ಅಪಘಾತಗಳಲ್ಲಿ ಹಲವಾರು ಮಂದಿ ಮೃತಪಟ್ಟಿದ್ದು, ಹತ್ತಾರು ಮಂದಿ ಗಾಯಗೊಂಡಿದ್ದಾರೆ. ಅಲ್ಲದೆ ನಿತ್ಯ ಧೂಳಿನಿಂದ ಗ್ರಾಮಸ್ಥರು ಹೈರಾಣಾಗಿದ್ದು, ಕೂಡಲೇ ರಸ್ತೆ ಕಾಮಗಾರಿ ಆರಂಭಿಸಬೇಕು ಎಂದು ಕಿಡಿಕಾರಿದರು.
ಇವತ್ತು ಪ್ರತಿಭಟನೆ ನಮ್ಮ ಮುಷ್ಟೂರು ಗ್ರಾಮದಲ್ಲಿ ಎಲ್ಲ ವಾಹನಗಳು ತಡೆದು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಉದ್ದೇಶ ಸಂಪೂರ್ಣವಾಗಿ ವಿನಾಯಕ್ ಚೌಟ್ರಿಯಿಂದ ನಮ್ಮ ಮುಷ್ಟೂರು ಕೆರೆ ಕೇತನಹಳ್ಳಿ ರಸ್ತೆಯಲ್ಲಿ ಮುಷ್ಟೂರು ಕೆರೆ ಬಿಟ್ಟು ಸ್ವಲ್ಪ ಮುಂದೆವರೆಗೂ ರಸ್ತೆ 1.25 ಕಿಲೋಮೀಟರ್ ಸಂಪೂರ್ಣ ಅಧ್ವಾನ ಆಗಿದೆ. ಇದಕ್ಕೆ ಅನುದಾನ ಹಾಕಿದಾರಂತೆ 3 ಕೋಟಿ ಶಾಸಕರು. ಕಂಡು ಗುತ್ತಿಗೆದಾರರು ಯಾಕೆ ಇನ್ನ ಕೆಲಸ ಸ್ಟಾರ್ಟ್ ಮಾಡಿಲ್ಲ? ಅಲ್ಪ ಸ್ವಲ್ಪ ರೋಡ್ ಚೆನ್ನಾಗಿತ್ತು, ಅದನ್ನು ಅವರೇ ಕಿತ್ತು ರೋಡ್ ಸರಿ ಮಾಡಿ ಸರಿಪಡಿಸ್ತೀವಿ ಅಂತ ಹೇಳ್ಬಿಟ್ಟು ಕಿತ್ತವರು 1-1.5 ತಿಂಗಳಾಗ್ತಾ ಬಂತು. ಇದುವರೆಗೂ ಈ ರಸ್ತೆ ಕಡೆ ಅವರು ಮುಖ ಇಟ್ಟು ಈ ಕಡೆ ನೋಡಿಲ್ಲ. ಕಾರಣ ಯಾಕೆ? ಈ ರಸ್ತೆಯಲ್ಲಿ ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳು, ರೈತರು ಎಲ್ಲರೂ ದಿನನಿತ್ಯ ಸಾರ್ವಜನಿಕರು ದಿನನಿತ್ಯ ಸಾವಿರಾರು ಜನ ಈ ರಸ್ತೆ ಚಿಕ್ಕಬಳ್ಳಾಪುರ ಕೇತನಹಳ್ಳಿ ರಸ್ತೆ ಸಂಚರಿಸ್ತಾರೆ. ಎಲ್ರಿಗೂ ತೊಂದರೆಗಳಾಗ್ತಾ ಇದಾವೆ, ಅಪಘಾತಗಳಾಗ್ತಾ ಇದಾವೆ. ಪಾಪ ಯಾಕೆ ರಸ್ತೆ ಸರಿಪಡಿಸ್ತಾ ಇಲ್ಲ ಅಂತೇಳಿ ನಾವು ಏನಾದ್ರು ಸಮಸ್ಯೆ ಏನಿದೆ ಅಂತೇಳಿ ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ PW ಯಾರಿದ್ದಾರೆ ಬಂದು ಅವ್ರು ಸರಿಪಡಿಸ್ಬೇಕಂತೇಳಿ ಇವತ್ತು ರಸ್ತೆ ತಡೆದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್.
ತಂದ್ರ ಏನಾಯ್ತಿದು?
ಸರ್, ಶಾಸಕರ ಗಮನಕ್ಕೆ 2 ತಿಂಗಳ ಹಿಂದ್ಗಡೆ ತಂದೆ ನಾನು. ಗುದ್ಲಿ ಪೂಜೆ ಮಾಡೋದ್ರಣ ಇಲ್ಲಿ ರಸ್ತೆ ಜಾಸ್ತಿ ಅಧ್ವಾನ ಆಗಿದೆ, ಆದಷ್ಟು ಬೇಗ ಮಾಡಿಸಿ, ಮಳೆಗಾಲ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತೇಳಿ. ಅಲ್ಲೆಲ್ಲ ಸೇತುವೆ ಬಿದ್ದೋಗಿದೆ, ಇಮಿಡಿಯೇಟ್ ಕಳ್ಸ್ಕೊಡ್ತೀನಿ ನಾನು ಅಂತೇಳಿ ಕಳ್ಸ್ಕೊಟ್ರು. ಒಂದು ತಿಂಗಳ ಹಿಂದ್ಗಡೆ ಕಳ್ಸ್ಕೊಟ್ರು ಕಾಂಟ್ರಾಕ್ಟ್ನ. ಆ ಕಾಂಟ್ರಾಕ್ಟ್ ಏನು ಉದ್ದೇಶ ಇಟ್ಕೊಂಡಾರೋ ಗೊತ್ತಿಲ್ಲ, ನಮ್ಮ ಶಾಸಕರಿಗೆ ಕಪ್ಪು ಮಚ್ಚೆ ತರೋದಕ್ಕೋಸ್ಕರ ಈ ಕೆಲಸ ಮಾಡ್ತಾವ್ರೇನೋ. ಈ ಜನಗಳ ಹತ್ರ ನಾವು ಇಡೀ ಶಾಪ, ನಾವು ಜನಪ್ರತಿನಿಧಿಗಳೇ ಸರ್, ಇಲ್ಲಿ ಕೂತಿರೋರು 6 ಜನ ಮೆಂಬರ್ಗಳ ಪೈಕಿ 5 ಜನ ಇಲ್ಲಿ ಕುತ್ಕೊಂಡಿದ್ದೀವಿ. ಯಾಕಂದ್ರೆ ಈ ಜ್ವಲಂತ ಸಮಸ್ಯೆಗಳಿದಾವೆ ನಮ್ಮೂರಲ್ಲಿ. ಎಲ್ಲ ಈ ಮಹಿಳೆಯರೆಲ್ಲ ಹೇಳಿದಾಗ ನಾವು ಕೂರ್ಲೇಬೇಕಾಗಿರೋ ಅನಿವಾರ್ಯ ಇದೆ. ನಮ್ಮ ಹಕ್ಕು, ನಮ್ಮ ದಾರಿ, ನಮ್ಮ ಡೆಮಾಕ್ರಸಿಯಲ್ಲಿ ಏನು ಅವಕಾಶ ಇದೆ ಹೋರಾಟ ಮಾಡೋದಕ್ಕೆ, ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರಿ. ಶಾಸಕರಿಗೆ ಕಪ್ಪು ಚುಕ್ಕೆ ತರೋದಕ್ಕೋಸ್ಕರ ಯಾರೋ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ.